Parakka, ನನಗೆ ಯಾಕೆ ಹೆದರಿಕೆ ಬರಾಕತ್ತವ? ಹೆದರ್ಕೊಳುವಂಥದ್ದು ಏನೈತಿ? ಏನೂ ಆಗಿಲ್ಲ ನಿನಗೆ, ಜ್ವರ ಅಷ್ಟೇ, ಸುಮ್ಮನೆ ಇರು. ನನ್ನ ಮಗುಗೆ ಏನಾರ ಆಗಿದ್ರ?
ರೇಣು ಅವ್ರೆ, ಆ ಥರ ಎಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮ ಮಗುಗೆ ಏನೂ ಆಗಂಗಿಲ್ಲ.
ಇದ್ದದೊಂದು ಇಲ್ಲದೊಂದು ತಲೆ ಹಾಕೊಂಡು ಏನಾರ ಮಾತಾಡಕ್ ಹೋಗ್ಬೇಡರೇನು, ಸುಮ್ಮನೆ ಇರು ನೀನು.
ಅಲ್ಲ, ಇವ್ರಿಗೆ ಯಾಕೆ ಇಷ್ಟೊಂದು ಜ್ವರ ಬಂದು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಅದೇನ ನನ್ನ ಗಂಡ ದೇವ್ ಹೋಗ್ಯಾನ ಅಂತೇಳಿ ಅದು ನೀನು ಕನಸು ಗಿನ್ಸು ಬಿದ್ದತೋ ಏನೋ ಗೊತ್ತಿಲ್ಲ ರೀ. ಆದ್ರೆ ಹೆದರ್ಕೊಂಡಿದ್ದಳ್ರಿ ಈಕೆ. ಎಲ್ಲಿ ಅದಕ್ಕೆ ಹೆದರ್ಕೊಂಡಿದ್ದಕ್ಕೆ ಜ್ವರ ಬಂದಾವೇನು?
ಪಾಪ.
ಎಕ್ಸ್ಕ್ಯೂಸ್ ಮೀ, ಹೊರಗಡೆ ಇರ್ತೀರಾ? ಪೇಷಂಟನ್ನು ಚೆಕ್ ಮಾಡಬೇಕು.
ವೈನಿ, ಹೊರಗೆ ಹೋಗೊಂಬರ್ರಿ ನಾವು.
Parakka, ನೀವು ಹೋಗ್ಬೇಡ, ಇಲ್ಲೇ ಇರು, ನನಗೆ ಹೆದರಿಕೆ ಬರ್ತೈತಿ. ಏನೂ ಆಗಂಗಿಲ್ಲ ಬಿಡ, ಏನು ಸಣ್ಣ ಹುಡುಗಿಯನ ಹೆದರ್ಕೊಳಕ್? ಡಾಕ್ಟರ್ ಅದಾರಲ್ಲ, ಯಾಕೆ ಹೆದರ್ತಿ, ಸುಮ್ಮನೆ ಇರು. ಹ್ಞೂ ಹ್ಞೂ ಇಲ್ಲೇ ಇರವ್ವ, ನಂಗೆ ಹೆದರಿಕೆ ಬರಾಕತ್ತೈತಿ. ಡಾಕ್ಟರ್, ನಮ್ಮ ತಂಗಿ ಭಾಳ ಹೆದರ್ಕೊಂಡಾಳ, ನಿಂದ್ರಬೋದನ್ರಿ ನಾ ಇಲ್ಲಿ? ಯಾಕಮ್ಮ ಹೆದರ್ಕೋತೀಯ? ಹಾಂ, ನಾವು ಡಾಕ್ಟ್ರ್, ನಾನು ನಿನಗೇನು ಮಾಡಂಗಿಲ್ಲ. ಹ್ಞೂ ಹ್ಞೂ ನಮ್ಮ ಅಕ್ಕ ಇದ್ರ ಮಾತ್ರ ನಾನು ತೋರಿಸ್ಕೋತೀನಿ, ಇಲ್ಲಾಂದ್ರೆ ಇಲ್ಲ. ಆಯ್ತು, ಇರಲೇ ಇರಿ. ಓ, ಪ್ರೆಗ್ನೆಂಟಾ? ಎಷ್ಟು ಬಂತು? ಸಿಕ್ಸ್ ಮಂತ್ ರನ್ನಿಂಗ್ ಐತ್ರಿ. ಏನು ಸಡನ್ನಾಗಿ ಬಂತ ಫೀವರು? ನಿನ್ನೆ ರಾತ್ರಿ ಆರಾಮನೇ ಇದ್ದಳ್ರಿ. ಈಗ ಏನಾತ ಏನ ಪಕ್ಕಕ್ಕನ ಎಚ್ಚರಾಗಿ ಮುಂಜಾನೆ ಎದ್ದು ಹಿಂಗತಿ ಜ್ವರ ಬಂದ್ಬಿಟ್ಟಾವ್ರಿ. ಏನೋ ಭಯ ಬಿದ್ಕೊಂಡಾರ ಅನ್ಸುತ್ತೆ. ಸ್ಕ್ಯಾನಿಂಗ್ ಅದು ಮಾಡಿಸಿದ್ದೀರಾ? ಫೈವ್ ಮಂತಿಗೆ ಮಾಡಿಸಿದ್ದೀನಿ ಮೇಡಮ್. ನಿಮ್ಮ ರಿಪೋರ್ಟ್ ಎಲ್ಲ ನೋಡಿದೆ ನಾನು. ಅಲ್ಲ ರೀ, ಹಿಮೋಗ್ಲೋಬಿನ್ ಕಂಟೆಂಟ್ ಎಷ್ಟೊಂದು ಕಡಿಮೆ ಇದೆ ನಿಮ್ಮದು. ಪ್ರೆಗ್ನೆಂಟ್ ರೀ ನೀವು? ಹಾಂ, ಹಿಮೋಗ್ಲೋಬಿನ್ ಜಾಸ್ತಿ ಇರಬೇಕು. ಊಟನ ಮಾಡಂಗಿಲ್ಲ ರೀ ಮೇಡಮ್ ಅವರಕ್ಕೆ. ನೋಡಮ್ಮ, ಊಟ ಮಾಡಬೇಕು. ಹಾಂ, ನಿನಗಲ್ಲ ಅಂದ್ರೂ ನಿನ್ನ ಮಗುಗೋಸ್ಕರ ಆದರೂ ಮಾಡಬೇಕಲ್ಲ. ಅದು ಮೇಡಮ್ ಅವರ, ಇವ್ರ ಯಜಮಾನ್ರು ತೀರ್ಕೊಂಡ್ರಿ, ಅದ ಇದ್ರೊಳಗೆ ಊಟನ ಬಿಟ್ಬಿಟ್ಟಾಳ್ರಿ. ಓ ಸಾರಿಪ್ಪ. ನೋಡ್ರಿ, ಹೋದವ್ರ ಜೊತೆ ಯಾರೂ ಹೋಗೋಕ್ಕಾಗಂಗಿಲ್ಲ ರೀ. ನಿಮ್ಮ ಮಗುಗೋಸ್ಕರ ಆದರೂ ನೀವು ಬದುಕಬೇಕು. ಹಾಂ, ನೋಡ್ರಿ, ನಿಮ್ಮ ನೀವು ವೀಕ್ ಹೆಂಗೆ ಆಗ್ತೀರಿ? ನೀವು ವೀಕ್ ಆದ್ರೆ ನಿಮ್ಮ ಮಗುನೂ ವೀಕ್ ಆಗುತ್ತೆ. ಮೆಂಟಲಿ ಸ್ಟ್ರಾಂಗ್ ಆಗ್ಬೇಕ್ರಿ. ನಿಮ್ಮ ಮೆಂಟಲಿ ಏನಾದರೂ ಸ್ಟ್ರೆಸ್ ಆತಂದ್ರೆ ಅದು ನಿಮ್ಮ ಮಗುಗೂ ಇಫೆಕ್ಟ್ ಆಗುತ್ತೆ. ನೀವು ಎಷ್ಟು ಹೆಲ್ದಿಯಾಗಿರ್ತೀರೋ ಅಷ್ಟು ಹೆಲ್ದಿ ಮಗು ಹುಟ್ಟುತ್ತೆ. ಒಮ್ಮೆಲೆಗೆ ಜಾಸ್ತಿ ಊಟ ಮಾಡಬೇಡ್ರಿ, ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ರಿ. ಆಮೇಲೆ ಡ್ರೈ ಫ್ರೂಟ್ಸ್ ತಿನ್ನಿರಿ, ಹಣ್ಣು ತಿನ್ನಿರಿ, ಜಾಸ್ತಿ ಆಯಾಸ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಟೈಮ್ನಾಗ ನೀವು ಭಾಳ ಅಂದ್ರೆ ಭಾಳ ಕೇರ್ಫುಲ್ ಆಗಿರಬೇಕು. ನಿಮ್ಮ ಮಗು ಭಾಳ ವೀಕ್ ಆಗೈತಿ. ಮಲ್ಟಿವಿಟಮಿನ್ ಮತ್ತು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೀರಿ ತಾನೇ? ಅದು ಮೇಡಮ್ ಅವರ, ಅವ್ರ ಯಜಮಾನ್ರ ಹಂಗತಿ ಆಗಿಂದ ಎಲ್ಲ ಗುಳಿಗೆ ತೊಗೊಂಡು ಬಿಟ್ಬಿಟ್ಟಾಡ್ರಿ ಆಕಿ. ಊಟನ ಸರಿಯಾಗಿ ಮಾಡಂಗಿಲ್ರಿ. ಹಂಗತಿ ಮಾಡಕ್ಕೆ ಹೋಗ್ಬೇಡ್ರಿ. ನೀರು ಜಾಸ್ತಿ ಕುಡೀರಿ. ಹ್ಞೂ time to time vitamins tablet ತೊಗೊಳ್ರಿ, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ತೊಗೊಳ್ರಿ. ನೀವು ಮೆಂಟಲಿ ಸ್ಟ್ರಾಂಗ್ ಆಗಿದ್ರೆ ನಿಮ್ಮ ಮಗು ಸ್ಟ್ರಾಂಗ್ ಆಗಿ ಹುಟ್ಟುತ್ತೆ. ಅದು ಮೆಂಟಲಿ ಫಿಸಿಕಲಿ ಸ್ಟ್ರಾಂಗ್ ಆಗುತ್ತೆ. ಇಲ್ಲ ಅಂದ್ರೆ ಅದು ಮೆಂಟಲಿ ಫಿಸಿಕಲಿ ಸ್ಟ್ರಾಂಗ್ ಆಗಿ ಹುಟ್ಟಂಗಿಲ್ಲ ನಿಮ್ಮ ಮಗು. ಈಗ ಪ್ರೆಗ್ನೆನ್ಸಿ ಒಳಗೆ ನೀವು ಏನು ಯೋಚನೆ ಮಾಡ್ತೀರಾ, ನೀವು ಹೆಂಗಿರ್ತೀರಾ, ಹಾಗೆ ನಿಮ್ಮ ಮಗು ಹುಟ್ಟುತ್ತೆ ನೋಡ್ರಿ. ಇದರಿಂದ ಹೊರಗೆ ಬರ್ರಿ. ಹೊರಗೆ ಬಂದು ನೋಡ್ರಿ, ಜಗತ್ತು ವಿಶಾಲವಾಗೈತಿ.
ಇವು ಗುಡ್ ಹ್ಯಾಬಿಟ್ ಬೆಳೆಸ್ಕೊಳ್ರಿ, ಬುಕ್ಸ್ ಓದ್ರಿ. ನೀವೇನು ಮಾಡ್ತೀರೋ ಪ್ರೆಗ್ನೆನ್ಸಿ ಟೈಮ್ನ್ಯಾಗ ಅದು ನಿಮ್ಮ ಮಗುನ ಮ್ಯಾಗ ಪರಿಣಾಮ ಬೀರ್ತೈತಿ. ಇದಕ್ಕೆ ಹೆಚ್ಚಿಂದ ನಾನು ಏನು ಹೇಳೋಕ್ಕಾಗಂಗಿಲ್ಲ. ನೋಡಿರಿ, ವಿಚಾರ ಮಾಡಿರಿ. ಹಾಲಾಗ ಹಾಕಕ್ಕೆ ಒಂದು ಪೌಡ್ರ್ ಕೊಡ್ತೀನಿ, ಟ್ಯಾಬ್ಲೆಟ್ ಅದಾವಲ್ಲ ಅವ್ನು ಕಂಟಿನ್ಯೂ ಮಾಡಿರಿ. ನೆಕ್ಸ್ಟ್ ಮಂತ್ ಇಲ್ಲಿ ಬೇಡ, ಇನ್ನು ಒಂದು ಫಿಫ್ಟೀನ್ ಡೇಸ್ಗೆ ಹೊಳ್ಳಿ ಕರ್ಕೊಂಬರ್ರಿ. ಇನ್ನೊಂದು ಸ್ಕ್ಯಾನಿಂಗ್ ಐತಿ, ಸ್ಕ್ಯಾನಿಂಗ್ ಮಾಡ್ಬೇಕು. ಯಾರನ್ನಾರ ದೊಡ್ಡವ್ರನ್ನ ಕರ್ಕೊಂಬರ್ರಿ ನೀವು ಬರ್ಬೇಕಾದ್ರೆ. ಈಗ ಯಾರೂ ಬರುವಂಥ ಪರಿಸ್ಥಿತಿ ಆಗಿದ್ದಿದ್ದಿಲ್ಲ, ಅದಕ್ಕೆ ನಾ ಕರ್ಕೊಂಡು ಬಂದೆ. ಮುಂದಿನ ಸಲ ನಮ್ಮ ಚಿಗವ್ರನ್ನ ಕೊಟ್ಟು ಕಳಿಸ್ತೀನಿ ರೀ. ಹಾಂ ಸರಿ ಆಯ್ತಮ್ಮ. ಅಮ್ಮ ನೀಲಾ ಬಾರ್ವಾ ಕುಂದ್ರ ಬಾ. ಹ್ಞೂ ನೀಲಾಕ ನೋಡ ಎಷ್ಟು ಚಂದ ಕಾಣಕತ್ತಾಳ, ಅರ್ಸಿನ ನೀರು ಮೈ ಮೇಲೆ ಬೀಳನ ಕರೆ ಒಂದ್ರಿ ನಾನು ನೆದ್ರ ಹತ್ತಾವ ಏನಿ ಅಷ್ಟು ಚಂದ ನಮ್ಮ ನೀಲ. ಹ್ಞೂ ಏನವ ಸಮಾಚಾರ? ಏನಿಲ್ಲಮ್ಮ, ನನಗೆ ಯಾಕೋ ನಿಮ್ಮ ಜೀವನ ನೆನಸ್ತಾ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರ ಆತಂತ ಬಂದೆ. ಇವತ್ತು ಬಜ್ಜಿ ಮಾಡಿದ್ರ ಇವ್ರು, ಅದಕ್ಕೆ ಕೊಟ್ಟು ಹೋಗೋಣಂತ ಬಂದೆ. ಯಾರು ಮಾಡ್ಯಾರಂದಿ? <laughs> ಅದು ಇವ್ರ ಮಾಡ್ಯಾರ, ಅದೇ ನಿಮ್ಮ ಅಳಿಯ ಮಾಡ್ಯಾರ್ರಿ. ಅವ್ವ ಪುಣ್ಯ ಮಾಡಿ ಬಿಡವ ಹಂಗಾದ್ರ. ಹ್ಮ್ ಹಂಗಾರ ನಿನ್ ಗಂಡ ಎಲ್ಲ ಅಡಿಗೆ ಮಾಡ್ತಾನ? ನನ್ನಂಕ್ರು ಒಂದ ಕೆಲಸ ಮಾಡಕ್ ಬಿಡಂಗಿಲ್ರಿ ಅತ್ತೆಮ್ಮ, ಎಲ್ಲ ಅವರ ಕೆಲಸ ಮಾಡ್ತಾರ. ನಾ ಮಾಡ್ತೀನಿ ಅಂದ್ರೂ ಬ್ಯಾಡ ಅಂತಾರ್ರಿ. ಇದನ್ ಕೇಳಿ ಭಾಳ ಖುಷಿ ಆತ್ ನೋಡ್ ನನಗ. ಹೆಣ್ಣಿಗೆ ಈ ಸುಖ ಬಿಟ್ಟು ಇನ್ಯಾ ಸುಖ ಬೇಕ? ರೊಕ್ಕ ಇದ್ರೆ ಎಷ್ಟು ಬಿಟ್ರೆ ಎಷ್ಟು, ಆ ರಾಣಿ ತರ ನೋಡ್ಕೊಂತಾನ ಸಾಕು. ಇದಕ್ಕಿನ್ನ ಹೆಚ್ಚಿಂದ ಏನ್ ಬೇಕು? ಯಾ ರೊಕ್ಕ ರೂಪಾಯಿ ಯಾ ಬೆಳ್ಳಿ ಬಂಗಾರಕಿನ ಆ ಪ್ರೀತಿನ ಮುಖ್ಯ. ಏನಂತೀರಿ ವೈನಿ? ಹೌದವ್ವ, ಒಂದ್ ಹೆಣ್ಣಿಗೆ ಆ, ಬಂಗಾರ ಒಡವಿ ವಸ್ತ ಮುಖ್ಯ ಅಲ್ಲ, ತನ್ನ ಗಂಡ ಅದಾವ ಹೆಂಡತಿನ ಚಂದಾಗ ಇಟ್ಕೊಂತಾನಲ್ಲ ಅದ ಮುಖ್ಯ. ಅದಕ್ಕಿನ್ನ ಇನ್ನೊಂದು ಹೆಚ್ಚಿಗೆ ಏನ್ ಬೇಕಾ? ಕೆಲವೊಂದ್ ಇರ್ತಾವ ಬಿಡಿಯವ್ವ, ಜಗ್ಗರಿ ಬಂಗಾರ ಇರ್ತತಿ, ಆದ್ರ ಹಿಂತಿಗೆಲ್ಲ ಮಾಡಿಸ್ಕೊಟ್ಟಿರ್ತಾನ, ಆದ್ರ ಹಿಂತಿನ ಚಂದಾಗಿ ಇಟ್ಕೊಂಡಿರಂಗೆ ಇಲ್ಲ. ಆ ಬಂಗಾರ ತಗೊಂಡ್ ಏನ್ ಮಾಡುದು? ಹೌದ್ ನೋಡ್ರಿ ಅತ್ತಿಗೆಮ್ಮ, ನನಗಂಕ್ರು ಭಾಳ ಖುಷಿ ಆತು ನಮ್ಮ ನೀಲ ಅಲ್ಲಿ ಆರಾಮದಳ ಅಂತ ಗೊತ್ತಾಗಿಂದ. ಹ್ಮ್ ಗಂಡ ಕೆಲಸ ಮಾಡಕತ್ತಾನಂತೇಳಿ ನೀನು ಸೋಂಬೇರಿ ಆಗ್ಬೇಡ, ಅವನ ಮ್ಯಾಗ ಬಿಟ್ಟು ಕುಂದ್ರಕ್ ಹೋಗ್ಬಿಡವ ನೀಲವ್ವ. ನೀನು ಮಾಡ್ಬೇಕಲ್ಲ. ಆ ಗಂಡ ಒಳ್ಳೆವದಾನಂತೇಳಿ ಅತಿ ದುರುಪಯೋಗ ಪಡಿಸ್ಕೋಬಾರ್ದು ನನ್ನ ಮಗಳ. ನಾ ಹಿಂಗೆ ಹೇಳ್ತೀನಿ ಅಂತ ಮತ್ತೆ ತಪ್ಪು ತಿಳ್ಕೊಬೇಡವಾ. <laughs> ಇಲ್ಲಮ್ಮ, ಅಲ್ಲ ನಿನ್ ನೀ ಬಿಟ್ಟು ನನಗೆ ಯಾರು ಬುದ್ಧಿವಾದ ಹೇಳ್ಬೇಕು ಹೇಳ? ತಾಯಿ ಅದಕ್ಕಿಗೆ ಮಕ್ಳಿಗೆ ಬುದ್ಧಿ ಹೇಳತ್ ತಪ್ಪನ? ನಾ ಯಾಕೆ ತಪ್ಪು ತಿಳ್ಕೊಲಿ? ನಿನ್ ಗಂಡಗೆ ಹೇಳಿ ಬಂದಿ ಇಲ್ಲವ? ಅವ್ರ ಆಫೀಸ್ಗೆ ಹೊಂಟಿದ್ರಲ್ಲ ಆವಾಗ ಹೇಳ್ದೆ, ನಾನು ಹಿಂಗ ಅಮ್ಮಾರ ಮನೆಗೆ ಹೋಗ್ತೀನಿ ಅಂತೇಳಿ ಹೋಗಂತ ಹೇಳಿದ್ರು ಅವರು. ಅವ್ರನ್ನ ಕೇಳೇ ಬಂದೀನಿ. ಆಯ್ತವ, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡು. ನೀ ಯಾವಾಗ್ಲೂ ಹಿಂಗ ಸಂತೋಷದಿಂದ ಇದ್ರೆ ನನಗೆ ಇದಕ್ಕೆ ಹೆಚ್ಚಿಂದ ಏನು ಬೇಕು? ಮೊನ್ನೆ ಮತ್ತು ಒಂದೆರಡು ದಿನ ಕರ್ಕೊಂಡು ಹೋಗ್ತೀನಪ್ಪ ಅಂತಂದ್ರೆ ಬ್ಯಾಡ ಅಂದವ ನಿನ್ ಗಂಡ. ಮತ್ತು ನಾನೇನು ಮಾಡಲಿ ಹೇಳ? ಹೆಂಡ್ತಿನ ಬಿಟ್ಟು ಇರಾಕವಲ್ಲ ಅಂತ ನಾವು ಪುಣ್ಯ ಮಾಡೋಣ ನಮ್ಮ ನೀಲವ್ ಅಂತ ಗಂಡನ ಪಡಿಬೇಕಂದ್ರೆ. ಅಮ್ಮ ಅಕ್ಕ ಇಲ್ರಿ? ಆಕೆಗೆ ಏಟ್ ಹೇಳಿದ್ರು ಆಟ. ಆಕೆ ರತ್ನವನ ಗಂಡ ರಾಟಿ ಹೊಲಿತಾನಲ್ಲ, ಅದಕ್ಕೆ ಅವ ಏನ ಕಾಜಿ ಬುಡ್ಡಿ ಮಾಡುವುದವಂತ ಅದಕ್ಕೆ ಮತ್ತು ಕಾಜಿ ಬುಡ್ಡಿ ಮಾಡಾಕ ಬರ್ತೀನ ಅಂತ ಕೇಳಿದ್ರ ಹ್ಞೂ ಅಂತ ಒಪ್ಕೊಂಡ್ಲಂತ. ಖಾಲಿ ಕುಂತ ಏನು ಮಾಡ್ಲಿ ಅಂತೇಳಿ ಹೋಗ್ಯಾಳ ನೋಡು. ನಾ ಬ್ಯಾಡ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ ನೋಡು.
ಅದು ನಿಮ್ಮ ದೊಡ್ಡ ಗುಣ. ನಾನು ನಮ್ಮ ಅಕ್ಕ ನಿಮ್ಮಂಥ ತಾಯಿ ಪಡಿಬೇಕಂದ್ರೆ ಪುಣ್ಯ ಮಾಡಿ.
ಹ್ಮ್ ಏನ ಮತ್ತೇನಂತಾನೆ ನಿಮ್ಮ ಯಜಮಾನಪ್ಪ?
<laughs> ಏನಿಲ್ಲ, ಎಲ್ಲ ಅವರ ಕೆಲಸ ಮಾಡ್ತಾರ, ಬ್ಯಾಡ ಅಂದ್ರೂ ಕೇಳಂಗಿಲ್ಲ. ಒಂದ್ ಎಂಟತ್ತು ದಿನ ಆರಾಮಾಗಿರು, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರು, ಮುಂದೆ ಮಾಡೋದೈತೆ ಅಂತೇಳಿ ಅಂತಂತಾರ. ನಾ ಎಷ್ಟು ಹೇಳಿದ್ರು ಕೇಳಂಗಿಲ್ಲ. ಆಮೇಲೆ ಇನ್ನೊಂದು ವಿಚಾರ ಹೇಳೋದಿತ್ತಮ್ಮ, ಅಕ್ಕನ ಗಂಡ ನಮ್ಮನೆ ಸುತ್ತ ತಿರ್ಗಾಡ್ತಿರ್ತಾನ, ನನಗದ ಹೆದರಿಕೆ ಆಗ್ಬಿಟ್ಟೈತಮ್ಮ.
ನೋಡವನ ಹಲ್ಕಟ್ಟ ಬಾಡ್ಯಾನ. ಆ ನಿನ್ ಲಗ್ನ ಆದ್ರೂ ಏನ್ ತಿಂಡಿರ್ಬೇಕು ಒಂದು? ಆ
ನಾನು ಇವ್ರಿಗೆ ಹೇಳ್ಬೇಕಂತ ಮಾಡಿದ್ದೆ, ಮತ್ತು ಮತ್ತು ಇವ್ರು ಎಲ್ಲೇ ಜಗಳಕ್ಕದು ನಿಂದಿರ್ತಾರನ ಅಂತ ಏನೂ ಹೇಳಿಲ್ಲಮ್ಮ. ನನಗೂ ಯಾಕ ಒಂದು ಸ್ವಲ್ಪ ಹೆದರಿಕೆ ಬರಾಕತ್ತೈತಿ.
ಯವ್ವ ಆದ್ರೂ ಗಣಮಗ ಬರೋಬರಿ ಇಲ್ಲ. ಹ್ಮ್ ನೋಡಿಲ್ಲ, ನೀನು ನಿನ್ ಗಂಡ ಮುಂದಕ್ಕೆ ಹೋಗಿಂದ ಸುಮ್ಮನೆ ಇಲ್ಲಿ ಬಂದು ಕುಂತ್ ಬಿಡು, ಎಲ್ಲಿ ತಗಲು. ಅಲ್ಲ ವೈನಿ, ನೀಲಾಂದು ಲಗ್ನ ಆಗೈತಿ, ಎಲ್ಲ ಆಗೈತಿ. ಆ ಇನ್ನೇನು ಒಂದು ಹಲ್ಕಟ್ಟ ಬಾಡಿ ಅಂದು ತನ್ನ ಪಡಿತಾ ಯಾಕ ಸುಮ್ಮನೆ ಇರಬಾರ್ದು? ಆದ್ರೂ ನೀನು ಬುದ್ಧಿಗೆಡಿದಿ ನೋಡ ಸಕ್ಕುಬಾಯಿ. ಈಗ ಯಾರ ಹೆಸರಲ್ಲಿ ಐತಿವಾ ಆಸ್ತಿ? ಅವರಪ್ಪ ಕೊಟ್ಟಿದ್ದು ನೀಲಾನ ಹೆಸರಲ್ಲಿ ಐತೆ, ಅದಕ್ಕೆ ಏನಾರ ಅದಕ್ಕೆ ಹೊಂಚಾಕಿರ್ಬೇಕು ಅಂತ ನನಗನ್ನಿಸ್ತತಿ. ಇನ್ನೊಂದು ಹೇಳ್ತೀನಿ ನೀಲ, ಆಕಿ ಏನೈತಲ್ಲ ಆ ಮುದುಕಿ ಹೆಸರು ಸಕ್ಕುಬಾಯಿ, ಆ ಚಸ್ಮಾ ಹಾಕೊಂಡು ಒಂಥರ ಹ್ಮ್ ಮಕ ಮಾಡ್ಕೊಂಡು ಅಡ್ಯಾಡ್ತತಲ್ಲ, ಅದು ಒಂಥರ ತೆಗ್ಗಿನ ಕಟ್ಟಿ ಬಾರಿದ ಮುದುಕಿ, ಅದ್ರ ಹೆಸರು ಏನೈತೆ ನೋಡವ್ವ ಬಾಯಾಗ ಬರೋ ಒಂದು. ಹ್ಮ್ ಆಕೆ ಆಡ್ರಿ ರುಕ್ಮಮ್ಮ. ಮೊನ್ನೆ ಆಕೆ ಕೂಡ ಮಾತಾಡಕತ್ತಿದ್ದ ಇವ್ರ ಮಾವ. ನನಗೆ ಯಾಕ ಸಂಶಯ ಐತಿ, ಒಂದ್ ಸ್ವಲ್ಪ ಆಕೆ ನಮ್ಮ ಮನೆಯಿಂದ ದೂರ ಇಡವ, ಆಕೆ ಹೆಣ್ಮಾಳ ಯಾಕ ಬರೋಬ್ಬರಿ ಇಲ್ಲ ಅನಿಸ್ತಾಕತ್ತೈತಿ ನಂಗೆ. ಆಕೆ ಏನಾರ ಬಂದಿದ್ಲನ ರುಕ್ಮಮ್ಮ?
ಹ್ಞೂ ಬಂದಿದ್ದೇಳ್ರಿ. ನನ್ನ ಬಾಯಿ ಸಹಿ ಹತ್ತವಲ್ಲವ, ಒಂದು ಸ್ವಲ್ಪ ಪಲ್ಯ ಕೊಡ ಅಂದ್ಲ, ನಾನು ಒಂದು ರೊಟ್ಟಿಯಾಗ ಪಲ್ಯ ಹೆಚ್ಚಿಕೊಟ್ಟೆ.
ಹ್ಞೂ ಮನಿಯೊಳಗ ಪೂರ್ತಿ ಹಚ್ಕೊಳಕ್ ಹೋಗ್ಬೇಡ, ಆಕಿನ ಹೊರಗೆ ಇಡು. ನಾ ಹೇಳ್ತೀನಿ ನೋಡ ನನ್ನ ಮಗಳ, ಆಕೆ ಒಂದ್ ಸ್ವಲ್ಪ ಖತರ್ನಾಕ್ ಅದಾಳ. ಯಾಕಂದ್ರೆ ನಿಮ್ಮ ಮಾವನ್ ಕೂಡ ಮಾತಾಡಕತ್ತಾಳ ಅಂದ್ರೆ ಏನೋ ಒಂದು ಇರ್ಬೇಕು ಅಂತ ನನಗನ್ಸುತ್ತ.
ಈ ಆಸ್ತಿ ಆಸ್ತಿ ಅಂತ ಬಡ್ಕೊಂತನ್ಲ, ಬರು ಕೊಟ್ಟು ಬಿಡ್ತೀನಮ್ಮ, ಬ್ಯಾಡ. ಹಾಂ, ಇದ್ರ ಸಂಬಂಧ ಅಲ್ಲ ಇಷ್ಟೆಲ್ಲ ಆಗಕತ್ತಿದ್ದು.
ಹುಚ್ಚಿ ಹೇಳು, ತಲೆಗಿಲಿ ಕೆಟ್ಟತ್ತ ನಿಂದು? ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ದುಡ್ದಿದ್ದ ಆಸ್ತಿ ಅದು. ಆ ಹಂಗ್ಯಾಕ್ ಮಾಡಕ್ ಹೋಕ್ಕಿ? ಈಗ ನಿಮ್ಮ ಅಕ್ಕನ ಹೆಸರಲ್ಲೇ ಇದ್ದಿದ್ದು ತಿಂದು ಒಟ್ಟು ಮುಕ್ಕಳಿ ಬಿಡಕ್ ಹಾಕೊಂಡ್ ಕುಂತಿಲ್ಲ, ಇದನ್ನಾರ ಏನ್ ಕೊಟ್ರ ಉಳಿಸ್ಕೊಂತಾನ? ಬ್ಯಾಡ, ಹಂಗ್ಯಾಕ್ ಕೊಡ್ತಿ? ನಿಮ್ಮ ತಂದೆ ತಾಯಿ ಇದು ಆಸ್ತಿ, ಹಾ ನಿನಗ ಬಿಟ್ಟು ಯಾರಿಗೂ ಹಕ್ಕಿಲ್ಲ ಅದ್ರ ಮ್ಯಾಗ. ಅವೇನ್ ಮಾಡ್ತಾನ, ನಿನ್ ಗಂಡಗೊಂದಿಟ್ಟು ಹುಷಾರಾಗಿರು ಅಂತ ಹೇಳ್ಬಿಡವ. ಹೌದಿಲ್ಲ, ನಮ್ಮ ಹುಷಾರ್ದ ನಾ ಇರ್ಬೇಕು. ಯಾರನ್ನೂ ನೋಡಿಲ್ಲ ಅತಿ ಒಳಗ್ ಬಿಟ್ಕೊಳಕ್ ಹೋಗ್ಬೇಡ. ಮಂದಿನೂ ಸಜುವರ್ ಇಲ್ಲಿ ಈಗ ಗೆಳತನ ಹೊರಗ ಹಾಲ್ನ್ಯಾಗ ಅಟ ನೋಡವ. ಅಡಿಗೆ ಮನಿ ಪಡ್ಸಾಲಿ ಮಠ ಯಾವತ್ತು ಗೆಳತನ ಇಟ್ಕೊಳಕ್ ಹೋಗಬಾರ್ದು, ಅದು ಈಗಿನ ಕಾಲದಾಗ ನೋಡು. ನನಗಂಕರು ಅನುಭವಕ್ಕೆ ಬಂದತಿವ ಯವ್ವ. ಹ್ಮ್ ಮಂದಿನ ಏಟ್ ಹಚ್ಕೋಬೇಕು, ಆಟ ಹಚ್ಕೋಬೇಕು. ಮನೆಯನ್ನವ್ರ ಅಲ್ಲಿ ಹೊರಗ್ನಾರ ಅಲ್ಲಿ ಎಲ್ಲಾರು ಅವ್ರ ಕೆಡ್ಸಕ ನೋಡ್ತಾರ ಹೊರತಾಗಿ ಕೂಡ್ಸಕ್ಕೆ ಯಾರು ನೋಡಂಗಿಲ್ಲ ನನ್ನ ಸೊಸೆಯ.
ಆಯ್ತ್ರಿ ಅಮ್ಮ, ಹುಷಾರಾಗಿರ್ತೀನಿ ಇನ್ನು. ಅಮ್ಮ, ರೇಣುನ್ ಮಾತಾಡ್ಸಿ ಬರೋಣ, ಬರ್ತೀರಿ?
ರೇಣು ನೇನ ದವಾಖಾನೆ ಕರ್ಕೊಂಡು ಹೋಗಿದ್ರು, ಏನು ಬಂದಾರ ಬಿಟ್ಟಾರ ಗೊತ್ತಿಲ್ಲ.
ನಮ್ಮ ಇವನು ಹೋಗ್ಯಾನ, ಯಾರು ಲಕ್ಷ್ಮಣ, ಆಕಿ ಇಲ್ಲೇನೋ ಡಾಕ್ಟರ್ ಇದ್ದಿದ್ದಿಲ್ಲ ಅಂತ ಅವನ ಕರ್ಕೊಂಡು ಹೋಗ್ಯಾನ. ನಾ ಬಂದ್ರು ಬಿಟ್ರು ನಾನು ಕೇಳೇ ಇಲ್ಲ. ಫೋನಾರ ಹಚ್ತೀನಿ ತಡಿ, ಬರಕತ್ತಾರಂತ ಬಿಡು, ಮತ್ತೆ ಅದಕ್ಕೆ ಫೋನ್ ಹಚ್ತೀನಿ. ನನಗೆ ಹಚ್ಚಿ ಹೇಳ್ದ ಲಕ್ಷ್ಮಣ. ಆದರೂ ಒಂದು ತಪ್ಪು ಮಾಡಿದ್ವಿ ಅನ್ಸಕತ್ತತ್ವ ನಂಗೆ. ಸುಮ್ಮನೆ ನಮ್ಮ ಮಲ್ಲಪ್ಪಂದು ಪಾರವಂದು ನಿಶ್ಚಿತಾರ್ಥ ಮಾಡಿಬಿಡ್ಬೇಕಿತ್ತು. ಸುಮ್ಮನೆ ಮಾತುಕತೆ ಮಾಡಿದ್ವಿ, ಸುಮ್ಮನೆ ಬಿಟ್ಟು ಬಿಟ್ವಿ. ಈಗ ಚಂದನ ಅದು. ಏನು ಮಾಡೋಕ್ಕಾಗತ್ತೆ, ಈಗಂಕರು ಆಗಂಗಿಲ್ಲ. ಅದು ಏನಕ್ಕೋ ಏನಕ್ಕ ಕೋರ್ಸ್ ಐತೆ ಅಂತ ಅದು ಮೂರು ತಿಂಗಳದ್ದು ಮುಗಿಸಿ ಬರುವಳಕ ಏನಿ ಹಿಂದೆಗಡೆ ಮಾಡೋಣ ತಗೋ.